ಲೋಕದ ಎಲ್ಲ ಜನರ ಹಿತವನ್ನೇ ಬಯಸ್ತಕ್ಕಂಥ ಮಠವಾಗಿರ್ತಕ್ಕಂಥದ್ದು. ಅನ್ನದಾಸೋಹ, ಮಂತ್ರದಾಸೋಹ, ಜ್ಞಾನದಾಸೋಹ ಅಂತ ತ್ರಿವಿಧ ದಾಸೋಹಗಳನ್ನು ನಡೆಸ್ತಕ್ಕಂಥ ಒಂದು ವಿಶೇಷ ಪರಂಪರೆಯಾಗಿರ್ತಕ್ಕಂಥದ್ದು ಇದು. ಅಂಥ ಪರಂಪರೆಯನ್ನು ಸಿದ್ಧಾರೂಢರು ನಡೆಸ್ತಾ ಬಂದರು. ಅದರ ನಂತರ ಮುಪ್ಪಿನಾರ್ಯರು ಅದೇ ರೀತಿಯಾಗಿ ನಡೆಸ್ಕೊತ ಬಂದರು. ಅವ್ರ ನಂತರ ನಮ್ಗೆ ವಹಿಸಿದ ಅದನ್ನು ನಡೆಸ್ಕೊಂತ ಚಾಚು ತಪ್ಪದಂಗೆ ನಡೆಸ್ಕೊಂತ ಬಂದ್ವಿ. ಮತ್ತು ಮುಂದೂ ಕೂಡ ಅದು ನಡ್ಕೊಂಡು ಹೋಗ್ಬೇಕು, ಜಗತ್ತು ಕಲ್ಯಾಣಕ್ಕೋಸ್ಕರವಾಗಿ, ಜೀವಿಗಳ ಉದ್ಧಾರಕ್ಕೋಸ್ಕರವಾಗಿ ಅನ್ನುವಂಥ ಉದ್ದೇಶದಿಂದ ಈ ಸಂದರ್ಭದಲ್ಲಿ ವಯಸ್ಸಾಗಿರೋದ್ರ ದೆಸೆಯಿಂದ ಒಂದು ಉತ್ತರಾಧಿಕಾರಿಗಳನ್ನು ನೇಮಕ ಮಾಡ್ತಕ್ಕಂಥ ಒಂದು ಪ್ರಸಂಗಕ್ಕೇ ಎಲ್ಲರೂ ಕೂಡಿ ಸಮಾಲೋಚನೆ ಮಾಡ್ತಕ್ಕಂಥದ್ದು ಇದು ಕಮಿಟಿ ಆಗಿರ್ತಕ್ಕಂಥ.
ಮುಂದೆ ಜವಾಬ್ದಾರಿಯನ್ನು, ತಮ್ಮ ಸ್ಥಾನವನ್ನು ನಿಭಾಯಿಸುವಂಥ ಮರಿಯನ್ನು, ಉತ್ತರಾಧಿಕಾರಿಗಳನ್ನು ತಾವು ಅಂದರೆ ಸೃಷ್ಟಿ ಮಾಡುವಂಥದ್ದು ಯಾವ ಥರ?
ಉತ್ತರ ಉತ್ತರಾಧಿಕಾರಿ. ಹಾಂ,
ನಿಮ್ಮ ಶಿಷ್ಯಂದ್ರ ವರ್ಗ ತುಂಬ ಇದೆ, ಲಕ್ಷಾಂತರ ಜನ, ಅದಕ್ಕೆ ಸ್ಪಂದಿಸುವಂಥ ನಿಮ್ಮ ಮರಿಯನ್ನು ಸೃಷ್ಟಿ ಮಾಡ್ಬೇಕಾಗ್ತಲ್ಲ ತಾವುಗಳು ಅಂಥೇಳಿ.
ನ ನ ಹಾಂ ಹಾಂ ಮಾಡಬೇಕಾಗತ್ತೆ, ಮುಖ್ಯವಾದಂಥದ್ದು ಅದು.
ಹ್ಞೂ
ಅದೇ ರೀತಿಯಾಗಿ ಅವ್ರಿಗೆ ಅಲ್ಲೇ ತರಬೇತಿ ಕೊಡ್ತೈತಿ. ಇಲ್ಲೇ ಮಠದಲ್ಲೇ ಅದಾರ, ಅವ್ರಿಗೆ ಅಭ್ಯಾಸ ಮಾಡ್ಕೊಂತ ಅದಾರ, ಅವ್ರಿಗೆ ತರಬೇತಿ ಕೊಡ್ತೈತಿ, ನಡ್ಸ್ಕೊಂಡು ಹೋಗ್ತಾರೆ ಅನ್ನುವಂಥ ಭರವಸೆನೂ ಐತಿ.
ಹ್ಞೂ
ಸಹಕಾರ, ಭಕ್ತರ ಸಹಕಾರ ಎಲ್ಲ ಚೆನ್ನಾಗಿರ್ಬೇಕು ಅದಕ್ಕೆ. ಹ್ಞೂ
ಸಹಕಾರ ಕೊಡ್ಬೇಕು ಅನ್ನೋದು ತಮ್ಮ ಆಶೀರ್ವಾದ.
ಹಾಂ ಹಾಂ ಭಕ್ತರೆಲ್ಲರೂ ಸಹಕಾರ ಕೊಡ್ಬೇಕು, ನಮ್ಗೆ ಹೆಂಗೆ ಕೊಡ್ತಾರೋ ಹಂಗೆ ಕೊಡಬೇಕು.
ಹ್ಞೂ ಶಿಷ್ಯಂದರು. ಹ್ಞೂ
ಶಿಷ್ಯವರ್ಗದವರು, ಭಕ್ತವರ್ಗದವರು ಎಲ್ಲರೂ ಸಹಕಾರ ಕೊಟ್ಟಿದ್ದಾರೆ. ಭಾಳ ಅತ್ಯಂತ ಅಭಿವೃದ್ಧಿ ಬಂದಿರತಕ್ಕಂಥ ಮಠವಾಗಿರ್ತಕ್ಕಂಥ, ಜಾತ್ಯತೀತ ಮಠವಾಗಿರುವಂಥದ್ದು, ಏಕೈಕವಾಗಿ ಎಲ್ಲರ ಅಭಿ ಅಭಿವೃದ್ಧಿ ವಹಿಸ್ತಕ್ಕಂಥ ಮಠ ಅಂದ್ರೆ ಅದು ಒಂದೇ.
ಹ್ಞೂ
ಕೆಲವು ಸೀಮಿತವಾಗಿರ್ತಕ್ಕಂಥವುಗಳಿದಾವೆ, ಇದು ಸೀಮಾತೀತವಾಗಿರುವಂಥ ಮಠ ಇದು. ಹ್ಞೂ.
ಹಾಂ.
ನಮಸ್ಕಾರ. ಮೂಲ ಮಠ ಐರಣಿ ಮಠ. ಈ ಮಠದ ಅಡಿಯಲ್ಲಿ ಕೋಣಂತಲೆ ಮಠ, ಬೀರನಕೆರೆ ಮಠ, ದಾವಣಗೆರೆ ಮಠ, ಹರಿಹರದಲ್ಲೂ ಇದನ್ನು ಕಾಣ್ತದೆ. ಎಲ್ಲ ಕಡೆಯೂ ಮಠಗಳಿದ್ದಾವೆ. ಈ ಎಲ್ಲ ಮಠಗಳ ಮೂಲ ಪೀಠ ಐರಣಿ. ಈಗ ಈ ಪೂಜ್ಯರು ಮುಂದೆ ತರಬೇತಿ ಪಡ್ಕೊಂಡು ಈ ಮಠದ ಪರಂಪರೆಯನ್ನು ಉಳಿಸ್ಕೊಂಡು ಹೋಗ್ಬೇಕು, ಬೆಳೆಸ್ಕೊಂಡು ಹೋಗ್ಬೇಕು, ಪರ್ತಿ ಭಕ್ತ ಪರಿಚಯ ಆಗ್ಬೇಕು ಅಂತೇಳಿ ಈಗಾಗಲೇ ಪಿ ಮುಂದಿನ ಪೀಠಾಧ್ಯಕ್ಷ ಯಾರು ಅಂತಕ್ಕಂಥ ತೀರ್ಮಾನ ಮಾಡಿದ್ದಾರೆ. ಮುಂದಿನ ತಿಂಗಳು ಫೆಬ್ರವರಿ ಎಂಟು ಎಂಟು ಒಂಬತ್ತು ಹತ್ತನೇ ತಾರೀಕು ಅವರಿಗೆ ಪಟ್ಟಾಭಿಷೇಕ ಆಗ್ತೈತಿ. ಈ ಸಂದರ್ಭದಲ್ಲಿ ಪೂಜ್ಯರು ನಮ್ಮ ಕೋಣಂತಲೆ ಮಠಕ್ಕೆ ಒಂದು ಟ್ರಸ್ಟನ್ನು ಮಾಡಿ ಅದರ ಮೂಲಕ ಹದಿನೈದು ಹದಿನಾರು ಜನ ಸದಸ್ಯರು ಮಾಡ್ಕೊಂಡು ಇಪ್ಪತ್ತೈದರಿಂದ ಮೂವತ್ತು ಜನ ಸಹ ಸದಸ್ಯರು ಮಾಡ್ಕೊಂಡು ಮುಂದಿನ ಕ್ಷೇ ಅಭಿವೃದ್ಧಿಗೋಸ್ಕರ ಆ ಗುರುಗಳ ನೇತೃತ್ವದಲ್ಲೇ ಮುಂದೆ ಈ ಮಠದ ಈ ಟ್ರಸ್ಟಿಗಳು ಕೆಲಸ ಕಾರ್ಯಗಳನ್ನು ಮಾಡ್ಕೊಂಡು ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ನನ್ನನ್ನು ಸಹ ಈ ಟ್ರಸ್ಟಿಯಲ್ಲಿ ಸದಸ್ಯ ಮಾಡ್ಕೊಂಡ್ರೆ ಇದೊಂದು ಸೌಭಾಗ್ಯ ಅಂತ ಭಾವಿಸ್ಕೊಂಡು ಪೂಜ್ಯರ ಪಾದಕ್ಕೆ ನಮಸ್ಕಾರ ಮಾಡಿ ಎಲ್ಲರಿಗೂ ನಮಸ್ಕಾರ ಮಾಡಿ ನನ್ನ ಮಾತು ಮುಗಿಸ್ತೇನೆ. ಎಲ್ಲರಿಗೂ ನಮಸ್ಕಾರ. ಅದೇ ಅಭಿವೃದ್ಧಿಗೂ ನಾವು ಸೇರ್ಕೊಂಡಾಗ ಪೂಜ್ಯ ನೇತೃತ್ವದಲ್ಲೇ ಸೇರ್ಕೊಳ್ತೇವೆ. ಏನಾಗಬೇಕು ಅಂತಕ್ಕಂಥ ಬಗ್ಗೆ ಚಿಂತೆ ಮಾಡ್ತೇವೆ. ಅಲ್ಲಿ ಬಂದು ಸದ ಸದಸ್ಯರ ಸಾರ್ವಜನಿಕರ ಅಭಿಪ್ರಾಯ ಸಂಗ್ರಹಿಸಿ ಅದರ ಅಭಿವೃದ್ಧಿಗೆ ಏನು ಮಾಡಬೇಕು ಅಂತಕ್ಕಂಥ ತೀರ್ಮಾನ ತಗೊಳ್ತೀವಿ. ಇಲ್ಲೆಲ್ಲ ತೀರ್ಮಾನ ತಕ್ಕಂಥ ಸಮಯ ಪ್ರಶ್ನೆ ಈಗ ಉದ್ಭವಿಸುವಂತಕ್ಕ ನನ್ನ ಭಾವನೆ.